ಸಭೆಯ ಕಾರ್ಯಕ್ರಮಕ್ಕೆ ಇವತ್ತಿನ ದಿನ ಬಂದು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಘದ ಅಧ್ಯಕ್ಷರಾದಂಥ ಮಂಜು ಅವರೇ, ಮುಖ್ಯವಾಗಿ ನಮ್ಮ ಡಿ ಸಿ ಬ್ಯಾಂಕ್ ನಿರ್ದೇಶಕರಾದಂಥ ನಮ್ಮ ಹಿತೈಷಿ ರಘುಪತಿ ರೆಡ್ಡಿ ಅವರೇ, ನಮ್ಮ ಈರಣ್ಣವರೇ, ನಮ್ಮ ಕೃಷ್ಣಪ್ಪ, ನಮ್ಮ ನಾಚಣ್ಣ, ನಮ್ಮ ಗಂಗಾಧರು, ನಮ್ಮ ರಮೇಶಣ್ಣ, ಆನಂದು, ಎಸ್ ಎನ್ ಎನ್ ಕ್ರಾಸ್ ಅಧ್ಯಕ್ಷರು ಕೇಶವ ಮತ್ತು ಶಿವನಾರಹಳ್ಳಿ ಶಿವು, ಅದೇ ರೀತಿ ನಮ್ಮ ಇ ಒ ಆದಂಥ ಸುಬ್ರಹ್ಮಣ್ಯ ರೆಡ್ಡಿ ಅವರೇ ಹಾಗೂ ಈ ಒಂದು ಕಮಿಟಿ ಏನು ಹತ್ತು ಜನ ಹನ್ನೊಂದು ಜನ ಇರೋದಾ ಕಮಿಟಿಯವರು? ಹನ್ನೊಂದು ಜನ. ಇವತ್ತು ಮುಖ್ಯವಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆರು ಲಕ್ಷವರೆಗೂ ಲಾಭ ಬಂದಿದೆ. ಹಾಲೇನಾದ್ರೂ ಇಲ್ಲಿ ಏಟ್ ತ್ರೀಗಳು
ಸ್ವಲ್ಪ ಇದೆ.
ಹ್ಮ್
ಕ್ವಾಲಿಟಿ ಇಲ್ಲಿ ಸಮಸ್ಯೆ ಇದೆ.
ಹ್ಮ್ ಕ್ವಾಲಿಟಿ ಸಮಸ್ಯೆ.
ರೈತರದೇ ಸಮಸ್ಯೆ ಇದೆ.
ರೈತರು ಫಸ್ಟು ಅರ್ಥ ಮಾಡ್ಕೋಬೇಕು. ನೀವು ಡೈರಿ ಅವ್ರ ಮೇಲೆ ಬಿದ್ದರೆ ಪ್ರಯೋಜನ ಏನಾಗಲ್ಲ. ನೀವು ರೈತರು, ನೀವು ಕಮಿಟಿಯವರು ಇರ್ತೀರಿ, ನಿಮ್ಮೆಲ್ಲ ಜವಾಬ್ದಾರಿಯಿಂದ ರೈತರನ್ನ ಸ್ವಲ್ಪ ಸ್ಟಿಕ್ ಮಾಡಬೇಕು. ಕ್ವಾಲಿಟಿ ಕಡಿಮೆ ಬಂದರೆ ನಿಮ್ಮ ಹೋಗಿ ಬಂದಿದ್ದ ಲಾಭ ಎಲ್ಲ ಅದರಲ್ಲಿ ಹೋಗ್ತದೆ. ಏಟ್ ತ್ರೀ ಏನಾದ್ರು ಒಂದ್ಸಲಿ ಬಂದರೆ ಎರಡು ರೂಪಾಯಿ ಮೂರು ಎಷ್ಟು ಹಾಕೊಂಡು ಎರಡೂವರೆ ರೂಪಾಯಿ ನಿಮ್ಮ ಡೈರಿಯಿಂದ ಏನು ದುಡ್ಡು ಇರುತ್ತೆ ಅದನ್ನು ಅವ್ರು ಕೊಡ್ಬೇಕಾಗ್ತದೆ. ಇದನ್ನೆಲ್ಲ ಮುಖ್ಯವಾಗಿ ನೀವು ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡ್ಕೋಬೇಕು. ಯಾಕಂದ್ರೆ ಮಾಜಿ ಮಾಜಿ ನಮ್ಮ ಇವರು ಅವ್ರಿಗೂ ಗೊತ್ತಿರ್ತದೆ ಚೆನ್ನಾಗಿ. ಕ್ವಾಲಿಟಿ ಇಂಪ್ರೂವ್ ಮಾಡ್ಕೊಂಡಿಲ್ಲ ಅಂದ್ರೆ ಜಾಸ್ತಿ ದಿನ ಡೈರಿ ಅಸ್ತಿತ್ವ ಉಳಿಯಲ್ಲ. ಅಸ್ತಿತ್ವ ಉಳಿಬೇಕಂದ್ರೆ ಡೈರಿನ ಇಂಪ್ರೂವ್ ಮಾಡ್ಕೋಬೇಕು, ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೋಬೇಕು. ಡೈರಿ ಚೆನ್ನಾಗಿದ್ರೆ ಸುಮಾರು ನಿಮ್ಮೂರಲ್ಲಿ ರೈತರು ಎಷ್ಟು ಜನ ಇದ್ದಾರೆ? ಮನೆಗಳು ಸುಮಾರು ನೂರೈವತ್ತು ಮನೆ ಇದೆಯಾ? ನೂರ ಮೇಲೆ ಇದೆ.
ಇಲ್ಲ, ಏರಿಯಾದಲ್ಲಿ ಹೈಯೆಸ್ಟ್ ಆಗಿದೆ.
ಹಾ ಹ್ಮ್ ನೂರೈವತ್ತು ಮನೆ ಇರೋ ಸಂದರ್ಭದಲ್ಲಿ ಎಲ್ರೂ ಕ ಲಕ್ಷಾಧೀಶರು ಕೋಟ್ಯಾಧೀಶರು ಯಾರು ಇರಲ್ಲ. ಎಲ್ಲ ಬಡವರು, ರೈತರು, ಸಣ್ಣ ಸಣ್ಣ ರೈತರೆಲ್ಲ ಇರ್ತಾರೆ. ಅವರೆಲ್ಲ ಕೆಲವರೆಲ್ಲ ಇದನ್ನೇ ಜೀವನೋಪಾಯಕ್ಕೆ ಒಂದು ಹಸುನ ಇಟ್ಕೊಂಡು ಜೀವನ ನಡೆಸುವಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ ಸುಮಾರು ಜನ. ಅವ್ರನ್ನೆಲ್ಲ ಈ ಒಂದು ದಿನ ಅವ್ರನ್ನ ನಾವು ತೃಪ್ತಿ ಪಡಿಸ್ಬೇಕಾದ್ರೆ ಮುಖ್ಯವಾಗಿ ಇಲ್ಲಿ ಏನ್ ರೈತರು ತಾವೆಲ್ಲ ಏನ್ ಹಾಕ್ತೀರಿ ಅದು ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಕ್ವಾಲಿಟಿ ನಮ್ಮ ಇವ್ರು ಹೇಳ್ತಾ ಇದ್ರು ಕ್ವಾಲಿಟಿ ತೀರಾ ಕಡಿಮೆ ಅಂತ. ಕ್ವಾಲಿಟಿ ಕಡಿಮೆ ಇಲ್ಲ ಅಂದಿದ್ರೆ ನನ್ನ ಅಂದಾಜಿಗೆ ಇಲ್ಲಿ ಸುಮಾರು ಒಂದು ಎಂಟು ಎಂಟು ಲಕ್ಷ ಮೇಲೆ ಬರ್ಬೇಕಾಗಿತ್ತು. ಹಂಗೂ ಹಂಗೂ ಬಂದಿದೆ ಐದೂವರೆ ಲಕ್ಷವರೆಗೂ. ಇನ್ನು ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡ್ರೆ ಇನ್ನು ಒಳ್ಳೆ ಲಾಭ ಬರುತ್ತೆ. ಆ ನಿಟ್ಟಿನಲ್ಲಿ ನಮ್ಗೆ ತಮ್ಗೆಲ್ರಿಗೂ ಹೇಳೋದೊಂದೇ, ಇಲ್ಲಿ ರಾಜಕೀಯ ಬೆರ್ಸೋಕ್ ಹೋಗ್ಬೇಡ್ರಿ ಡೈರಿಯಲ್ಲಿ.
ಡೈರಿಯಲ್ಲಿ ಅವ್ರವ್ರ ಸ್ವಾರ್ಥಕ್ಕೆ ಏನಾದರೂ ನಾವು ರಾಜಕೀಯ ಬಳಸಿದ್ರೆ ಆದರೆ ಡೈರಿ ಇಲ್ಲಿ ಹೆಚ್ಚು ಕಾಲ ನಿಲ್ಲೋದು ಕಷ್ಟ ಆಗುತ್ತೆ. ಬರೀ ಕೀಟ್ಲೆನೇ ಆಗೋಗ್ತದೆ. ಆ ಕೀಟ್ಲೆಗಳು ಇಲ್ಲದೇನೆ ತಾವೇನಾದರೂ ನಡ್ಸ್ಕೊಂಡು ಹೋದ್ರೆ ಇನ್ನು ಒಳ್ಳೆ, ಯಾಕಂದ್ರೆ ಒಳ್ಳೆ ಒಂದು ಒಂದು ಕೋಟಿ ರೂಪಾಯಿವರೆಗೂ ವ್ಯಾಪಾರ ಲಾಭ ವಹಿವಾಟು ಮಾಡಿದ್ದೀರಿ. ಒಂದು ಒಳ್ಳೆ ರೀತಿಯಲ್ಲಿ ಡೈರಿಯನ್ನು ನಡೆಸ್ಕೊಂಡೋಗಿ. ಮತ್ತೆ ಇನ್ನೊಂದು ಆ ಮ್ಯಾಟ್ಗಳದ್ದು ಅದು ಇದು ಕೇಳ್ತಿದ್ರಿ. ಆ ಮ್ಯಾಟ್ಗಳನ್ನು ಈಗಾಗಲೇ ಎರಡೂವರೆ ಮೂರು ವರ್ಷ ಆಗಿದೆ ಕೊಟ್ಟು, ಯಾರಿಗೂ ಕೊಟ್ಟಿಲ್ಲ. ಇಪ್ಪತ್ತೆರಡರಲ್ಲಿ ಕೊಟ್ಟಿರೋದಂತೆ, ಮತ್ತೆ ಯಾರಿಗೂ ಕೊಟ್ಟಿಲ್ಲ. ನಾಳೆ ಇವತ್ತು ಜಿ ಬಿ ಎಮ್ ಆಗೋಗ್ಲಿ, ನಾಳೆದ್ದಿದೆ. ಆಗೋದ್ಮೇಲೆ ನೆಕ್ಸ್ಟು ವರ್ಷ ನೆಕ್ಸ್ಟ್ ತಿಂಗಳಲ್ಲಿ ನಾವು ಬರುವಂಥ ಮ್ಯಾಟ್ಗಳು, ಕ್ಯಾಪ್ ಕಟ್ರಸು, ಅಲ್ಲಿಂದ ಏನು ಬರುತ್ತದೋ ಅಂಥ ಒಂದು ಸವಲತ್ತುಗಳನ್ನು ಕೊಡುವಂಥ ಕೆಲಸ ನಾನು ಮಾಡ್ತೀನಿ. ಯಾಕಂದರೆ ಈ ಭಾಗದಲ್ಲಿ ನನಗೆ ಒಂದು ಆಶೀರ್ವಾದ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ, ಅವರಿಂದ ನಾನು ಗೆದ್ದಿದ್ದೀನಿ, ಅದರಲ್ಲಿ ಎರಡನೇ ಮಾತಿಲ್ಲ. ಆ ಋಣ ತೀರಿಸ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ, ಅದರಲ್ಲಿ ಎರಡನೇ ಮಾತಿಲ್ಲ. ಈ ನಿಟ್ಟಿನಲ್ಲಿ ಇವತ್ತಿನ ದಿನ ಮುಖ್ಯವಾಗಿ ಇನ್ನೊಂದು ತಾವೇನು ಹೇಳ್ತಿದ್ವಿ, ಇನ್ಶೂರೆನ್ಸ್, ಹಸುಗಳು ಇನ್ಶೂರೆನ್ಸ್ ಕಂಪಲ್ಸರಿ ಕಟ್ಟ್ರಿ. ಇನ್ಶೂರೆನ್ಸ್ ಕಟ್ಟೋದ್ರಿಂದ ಬಡವ್ರಿಗೆ ಪ್ರತಿಯೊಬ್ಬರಿಗೂ ಹಾಲು ಸುಮ್ಮ ಏನು ಈಗ ಹಾಲು ಹಾಕೋ ಅಂತಂದ್ರೆ ಎಲ್ಲ ಕಷ್ಟಪಟ್ಟು ರಾತ್ರಿ ಹಗಲು ದುಡಿದು ಹಾಲು ಹಾಕ್ಬೇಕಷ್ಟೇ. ಹಾಲು ಏನು ಹಾಲು ಹಸು ಏನಾದರೂ ಹೆಚ್ಚು ಕಡಿಮೆ ಆದ್ರೆ ನಾವು ಇನ್ಶೂರೆನ್ಸ್ ಇಲ್ಲ ಅಂದ್ರೆ ನಯ ಪೈಸೆ ಕೊಡಲ್ಲ. ಈಗ ಹಸು ಕನಿಷ್ಠ ಪಕ್ಷ ಎಂಬತ್ತರಿಂದ ಎಂಬತ್ತರಿಂದ ಒಂದು ಲಕ್ಷ ರೂಪಾಯಿವರೆಗೂ, ಒಂದೂವರೆ ಲಕ್ಷ ಅಷ್ಟಿದೆ. ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಅದನ್ನ ತಾವೆಲ್ಲರೂ ನಮ್ಮ ಕಾರ್ಯದರ್ಶಿಗಳು ಕಂಪಲ್ಸರಿ ಕಟ್ಸ್ರಪ್ಪ ಇನ್ಶೂರೆನ್ಸು, ಹಾ ಕಂಪಲ್ಸರಿ ಕಟ್ಸ್ರಿ. ಯಾಕಂದ್ರೆ ಈಗ ಐದು ಸಾವಿರ ರೂಪಾಯಿ ನಾವು ಕೊಡ್ತೀವಿ, ಸಾವಿರ ರೂಪಾಯಿ ನೀವು ಕೈಯಿಂದ ಕೊಟ್ರೆ ಒಂದು ವರ್ಷ ಟೈಮ್ ಇರುತ್ತೆ. ಅದರಲ್ಲಿ ಅದು ತುಂಬಾ ಜನಕ್ಕೆ ಅನುಕೂಲ ಆಗ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ದಿನ ಇಲ್ಲಿ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಕೊಡ್ತಾ ನಮ್ಮೆಲ್ರಿಗೂ ವಂದಿಸಿ ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.